ಸ್ನೇಹಿತರೆ, ಇವತ್ತು ನಾನು ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ ಅನ್ನೋ ಹಾಡನ್ನು ಹಾಡ್ತಾ ಇದ್ದೀನಿ. ಈ ಹಾಡು ನಮಗೆ ಕೃಷ್ಣ ಚಿಕ್ಕವನಿದ್ದಾಗ ಕೃಷ್ಣನ ಬಾಲಲೀಲೆಗಳಾದಂತಹ ಕಾಳಿಂಗ ಸರ್ಪನನ್ನು ಕೊಂದಿದ್ದು, ಬೆಣ್ಣೆನ ಕದ್ದಿದ್ದು, ಗೋವುಗಳ ರಕ್ಷಣೆ ಮಾಡಿದ್ದು, ರಾಕ್ಷಸರನ್ನು ನಾಶ ಮಾಡಿದ್ದು, ಹೀಗೆ ಹಲವಾರು ಕೃಷ್ಣನ ಬಾಲಲೀಲೆಗಳನ್ನು ತಿಳಿಸ್ಕೊಡುತ್ತೆ. ಈ ಹಾಡಲ್ಲಿ ಕೃಷ್ಣನ ಬಾಲಲೀಲೆಗಳನ್ನು ಮಕ್ಕಳಿಗೆ ಹಾಗೆ ದೊಡ್ಡವರಿಗೆ ಎಲ್ರಿಗೂ ಕೂಡ ತುಂಬ ಸುಲಭವಾಗಿ ಇಷ್ಟ ಆಗೋ ಹಾಗೆ, ಅರ್ಥ ಆಗೋ ಹಾಗೆ ತುಂಬಾ ಚೆನ್ನಾಗಿ ವರ್ಣಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ನಾವು ಕೂಡ ಅದ್ಭುತವಾದಂತಹ ಸೊಗಸಾದಂತಹ ಕೃಷ್ಣನ ಬಾಲಲೀಲೆಗಳನ್ನು ವರ್ಣಿಸುವಂತಹ ಸುಂದರವಾದಂತಹ ಜನಪದ ಗೀತೆಯನ್ನು, ಕೃಷ್ಣನ ಜನಪದ ಗೀತೆಯನ್ನು ಕಲಿಯೋಣ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದಾನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದಾನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದಾನ ಕಂದ ಗೋವಿಂದ. ನಂದಾನ ಕಂದ ಗೋವಿಂದ ಕೃಷ್ಣನ ಚಂದಾದಿ ತೊಟ್ಟಿಲೊಳಗಿಟ್ಟು, ನಂದಾನ ಕಂದ ಗೋವಿಂದ ಕೃಷ್ಣನ ಚಂದಾದಿ ತೊಟ್ಟಿಲೊಳಗಿಟ್ಟು, ಚಂದಾದಿ ತೊಟ್ಟಿಲೊಳಗಿಟ್ಟು ಗೋಪ್ಯಮ್ಮ ನಂದಾದಿ ತೂಗುತ್ತ ಪಾಡಿದಳೆ. ಚಂದಾದಿ ತೊಟ್ಟಿಲೊಳಗಿಟ್ಟು ಗೋಪ್ಯಮ್ಮ ನಂದಾದಿ ತೂಗುತ್ತ ಪಾಡಿದಳೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಪೂತನಿಯ ಕೊಂದಾನೆ, ಶಕಟನ ಮುರಿದಾನೆ, ಕಾಳಿಂಗ ಮಡುವ ಕಲಕಿದಾನೆ. ಪೂತನಿಯ ಕೊಂದಾನೆ, ಶಕಟನ ಮುರಿದಾನೆ, ಕಾಳಿಂಗ ಮಡುವ ಕಲಕಿದಾನೆ. ಕಾಳಿಂಗ ಮಡುವ ಕಲಕಿದ ಶ್ರೀಕೃಷ್ಣ ರಕ್ಕಾಸರೆಲ್ಲಾರ ಮಡುವಿದಾನೆ. ಕಾಳಿಂಗ ಮಡುವ ಕಲಕಿದ ಶ್ರೀಕೃಷ್ಣ ರಕ್ಕಾಸರೆಲ್ಲಾರ ಮಡುವಿದಾನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಗೋಗಳ ಕಾಯ್ದಾನೆ, ಬೆಣ್ಣೆಯ ಮೆದ್ದಾನೆ, ಬೆಟ್ಟಲ್ಲಿ ಬೆಟ್ಟವ ನೆತ್ತಿದ್ದಾನೆ. ಗೋಗಳ ಕಾಯ್ದಾನೆ, ಬೆಣ್ಣೆಯ ಮೆದ್ದಾನೆ, ಬೆಟ್ಟಲ್ಲಿ ಬೆಟ್ಟವ ನೆತ್ತಿದ್ದಾನೆ. ಬೆಟ್ಟಲ್ಲಿ ಬೆಟ್ಟವ ನೆತ್ತಿದ್ದ ಶ್ರೀಕೃಷ್ಣ ಗೋಪ್ಯಾರ ಸೀರೆ ಕದ್ದೊಯ್ದಾನೆ. ಬೆಟ್ಟಲ್ಲಿ ಬೆಟ್ಟವ ನೆತ್ತಿದ್ದ ಶ್ರೀಕೃಷ್ಣ ಗೋಪ್ಯಾರ ಸೀರೆ ಕದ್ದೊಯ್ದಾನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದನ ಕಂದ ಗೋವಿಂದ. ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಗೋಕುಲ ಹೊಳಗೆ ಸಂಭ್ರಮವೆನ್ನೀರೆ ನಂದನ ಕಂದ ಗೋವಿಂದ, ನಂದನ ಕಂದ ಗೋವಿಂದ.